ನಂಜನಗೂಡಿನ ಹೆಮ್ಮರಗಾಲ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆ ಆವರಣದಲ್ಲಿ ಕಬಡ್ಡಿ ಪಂದ್ಯ ಆಯೋಜನೆ ಮಾಡಲಾಗಿತ್ತು. ವಿಸ್ಮಯ ಕಬಡ್ಡಿ ತಂಡ ಹೆಮ್ಮರಗಾಲವರಿಂದ ಮೂರನೇ ವರ್ಷದ ಗ್ರಾಮಾಂತರ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದು, ನಂಜನಗೂಡಿನ ಮಾಜಿ ಶಾಸಕ ಬಿ ಹರ್ಷವರ್ಧನ್ ರವರು ಕಬಡ್ಡಿ ಪಂದ್ಯಾವಳಿಗೆ ಚಾಲನೆಯನ್ನ ನೀಡಿದರು.
ಬಂದಿದ್ದಾರೆ. ಹಾಗಾಗಿ ಇವ್ರಿಗೆ ನಾವು ನಿಜಕ್ಕೂ ಕೂಡ ನಾವು ಮೆಚ್ಚಬೇಕಾಗ್ತದೆ. ಯಾಕಂತಂದ್ರೆ ಈ ಕಬಡ್ಡಿ ಮತ್ತೆ ಯಮರ ಗ್ರಾಮ ಅಂತಂದ್ರೆ ಸನ್ಮಾನ.
ಉಪ್ಪುನ್ಮಾಳೆ ಮತ್ತು ಶಂಕರಪುರ ಅವರಿಂದ ಇವತ್ತು ಉತ್ತಮವಾದ ಆಟವನ್ನು ಪ್ರದರ್ಶಿಸುತ್ತಿದ್ದಾರೆ. ತಾವೆಲ್ಲರೂ ಕೂಡ ಉತ್ತಮವಾದ ಆಟವನ್ನು ಪ್ರದರ್ಶಿಸುತ್ತಿದ್ದಾರೆ.
ಉಪ್ಪುನ್ಮಳೆಯ ಆಟಗಾರ ದಾಳಿಯಲ್ಲಿ ಜೆರ್ಸಿ ನಂಬರ್ 43.
ಎಲ್ಲ ಒಂದು 2.5 ಕೋಟಿ ಅಲ್ವಾ, 2.5 ಕೋಟಿ ಕೆಲಸ ಎಲ್ಲ ಮಾಡಿ ಇವತ್ತು ನನ್ಗೆ ಇವೆಲ್ಲ ಬಿಲ್ಡಿಂಗ್ಗಳೆಲ್ಲ ನೋಡಿದ್ರೆ ಬಹಳ ಹೆಮ್ಮೆ ಆಗತ್ತೆ, ನಮ್ಮ ಅವಧಿಯಲ್ಲಿ ಆಗಿರೋಂಥ ಕೆಲಸಗಳು. ಇವತ್ತು ಸಂಜೆ ಇವತ್ತೇನು ಪಂದ್ಯಾವಳಿನ ನೋಡ್ತಾ ಇದ್ದೀನಲ್ಲಿ, ಈ ಎರಡು ತಂಡಗಳು ಇತ್ತಲ್ಲಿ, ಈ ಚಿಕ್ಕವರು ಇದ್ರು, ಆ ಕಡೆ ದೊಡ್ಡವರು ಇದ್ರು. ಇದು ಯಾವ ತರ ನೀವು ಇಲ್ಲಿ ಆಟ ಆಡ್ತಿದ್ದೀರಾ, ಎಲ್ಲ ಸಮಾನವಾಗಿರ್ಬೇಕಲ್ವಾ ಇದ್ರಲ್ಲಿ ಆಟದಲ್ಲಿ ಅಂತ ಕೇಳಿದೆ. ಇಲ್ಲ ಇಲ್ಲ, ಇದಕ್ಕೆ ಚಿಕ್ಕ ವಯಸ್ಸಿಂದಾನೇ ಅವ್ರಿಗೆ ಈ ದೊಡ್ಡವ್ರ ಮೇಲೆ ಈ ಪಂದ್ಯಾವಳಿ ನಡೆಸಿದ್ರೆ ಅವ್ರಿಗೊಂಥರ ಧೈರ್ಯ ಇರತ್ತೆ ಅಂತ. ನಿಜ ಅದು. ಯಾಕಂದ್ರೆ ತಮ್ಗೆಲ್ಲ ಗೊತ್ತಿದೆ, ಕಬಡ್ಡಿ ಪಂದ್ಯಾವಳಿ ಅಂತಂದ್ರೆ ಈ ಕಬಡ್ಡಿ ಆಟನೇ ಪುರಾತನದಲ್ಲಿ ಮಹಾಭಾರತದಲ್ಲೂ ಕೂಡ ಇದು ಉಲ್ಲೇಖ ಆಗಿದೆ. ಚಿಕ್ಕವರು ದೊಡ್ಡವ್ರ ಮೇಲೆ ಅವಾಗ ಒಂಥರ ಈ ವ್ಯಾಯಾಮ ಮಾಡೋದ್ರಿಂದ ಹಿಡಿದು ಕ್ರೀಡಾಕೂಟಗಳೆಲ್ಲ ಭಾಗವಹಿಸ್ತಾ ಇದ್ರು. ಅತಿ ಚಿಕ್ಕ ವಯಸ್ಸಲ್ಲಿ ಅಭಿಮನ್ಯುಗೆ ಆ ಧೈರ್ಯ ಇರ್ತಿರ್ಲಿಲ್ಲ ಅಂದ್ರೆ ಚಕ್ರವ್ಯೂಹಕ್ಕೆ ಹೋಗ್ತಾ ಇರ್ಲಿಲ್ಲ ಅದು. ಸೊ ಚಿಕ್ಕ ವಯಸ್ಸಲ್ಲೇ ನೀವೆಲ್ಲ ಇವಾಗ ನಿಂತ್ಕೊಂಡು ದೊಡ್ಡವ್ರ ಜೊತೆ ಪಂದ್ಯಾವಳಿ ಮಾಡೋದ್ರಿಂದ ನಿಮ್ಗೆಲ್ಲ ಒಂಥರ ಅನುಭವನೂ ಇರುತ್ತೆ, ಧೈರ್ಯನೂ ಬರುತ್ತೆ ಅದು. ಸೊ ಹಾಗಾಗಿ ಇವತ್ತು ಬಹಳ ರೋಮಾಂಚಕಾರಿಯಾದಂತ ಎರಡು ಪಂದ್ಯಾವಳಿ ನೋಡಿದೆ ನಾನು, ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡ್ಸ್ಕೊಟ್ಟಿದ್ದೀರಾ. ನಮ್ಮ ವೆಂಕಟೇಶ್ ಅವ್ರು ಹೇಳ್ದಂಗೆನೆ ಈಗ ಮೊಬೈಲ್ ಬಿಟ್ಬಿಟ್ಟು ಈ ಒಂದು ಗ್ರಾಮೀಣ ಭಾಗದಲ್ಲಿ ಬಂದಂತ ಈ ಕ್ರೀಡಾಕೂಟದೆಲ್ಲ ನಾವೆಲ್ಲ ನಾವೇ ಪ್ರೋತ್ಸಾಹ ಮಾಡಿ ಹೆಚ್ಚಿನ ಒಂದು ಪಂದ್ಯಾವಳಿನ ಆಯೋಜಿಸ್ಬೇಕಿಲ್ಲಿ. ಸೊ ಆ ನಿಟ್ಟಿನಲ್ಲಿ ನಾವು ಸೋಮಣ್ಣ ಅವ್ರು ಏನ್ ಒಂದು ನಿರ್ಧಾರ ತಗೊಂಡಿದ್ದಾರೆ, ಅದಕ್ಕೆ ನಾನು ಅದಕ್ಕೆ ಸ್ವಾಗತನ ಕೊಡ್ತೀನಿ. ಹಾಗೆ ನಮ್ಮ ನಾಗರತ್ನ ಕೂಡ ಹೇಳ್ತಾ ಇರ್ತೀವಿ, ಭಾಗವಹಿಸೋದು ಬಹಳ ಮುಖ್ಯ ಅಂತ. ಯಾಕಂದ್ರೆ ನಾವಿಲ್ಲಿ ಕೂತ್ಕೊಂಡು ಶಬಾಷ್ಗಿರಿ ಹೇಳ್ತಿರ್ಬೋದು, ಅಲ್ಲಿ ಹಿಂದೆ ಕೊನೆಯಲ್ಲಿರೋನು ಅವನಿಗೊಂಥರ ಆಸೆ ಇರುತ್ತೆ, ನಾನು ಭಾಗವಹಿಸ್ಬೋದಾಯ್ತಾ ಇಲ್ವೋ ಅಂತ. ಅವನಿಗೂ ಸ್ವಲ್ಪ ಒಂಥರ ಹಿಂಜರಿಕೆ, ಒಂಥರ ಮುಜುಗರ ಆಗತ್ತೆ ಅವನಿಗೆ, ಧೈರ್ಯ ಕಡಿಮೆ ಕಳ್ಕೊಂಡ್ಬಿಡ್ತಾರೆ ಅವ್ರು. ಭಾಗವಹಿಸ್ಬೇಕಲ್ಲಿ, ಸೋಲೋದು ಗೆಲ್ಲೋದು ಸೆಕೆಂಡರಿ. ಅದು ಕಬಡ್ಡಿ ಇರ್ಬೋದು, ಚುನಾವಣೆ ಇರ್ಬೋದು, ಸೋಲೋದು ಗೆಲ್ಲೋದು ಸೆಕೆಂಡರಿ. ಅಲ್ಲಿ ಭಾಗವಹಿಸ್ಬೇಕು, ಧೈರ್ಯವಾಗಿ ಅದನ್ನ ಫೇಸ್ ಮಾಡ್ಬೇಕಲ್ಲಿ.
ಎಲ್ಲರೂ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಿ. ದೀಪ ಬೆಳಗುವ ಕಾರ್ಯಕ್ರಮ.
ಎಲ್ಲರೂ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಬೇಕು.
ಚಪ್ಪಾಳೆಯಿಂದ ಕೇಳ್ಕೊತಾ ಇದ್ದೇವೆ.
ಬಂದಿದ್ದಾರೆ. ಹಾಗಾಗಿ ಇವ್ರಿಗೆ ನಾವು.